ತಳವಾರ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಏನೋ ಒಂದು ಸ್ಟೇಟ್ಮೆಂಟ್ ನೀಡಿದ್ರು. ಅದರ ಪ್ರಕಾರ ಇವತ್ತು ಸಮಾಜದಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ತಳವಾರಿಗೆ ಸರ್ಟಿಫಿಕೇಟ್ ಸಿಗಬಾರದು, ಹಾಗೆ ಹೀಗೆ ಅಂತೇಳಿ ಹಲವಾರು ಊಹಾಪೋಹಗಳು ಮತ್ತೆ ಹರಿದಾಡಕತ್ತವ. ಇದಕ್ಕೆ ಕಾರಣ ಅಧಿಕಾರಿಗಳಿಗೆ ಮೊದಲೇ ನಮಗೆ ಸರ್ಟಿಫಿಕೇಟ್ ಕೊಡಬಾರ್ದು ಅನ್ನೋ ದುರುದ್ದೇಶ ಅದ. ಅದರ ಜೊತೆಗೆ ಸತೀಶ್ ಜಾರಕಿಹೊಳಿ ಸಾಹೇಬ್ರಂತ ಹಲವಾರು ಸಮಾಜದ ಸ್ವಸಮಾಜದ ಹಿತಾಸಕ್ತಿ ಹೊಂದಿದವರು ಹೇಳಿಕೆ ನೀಡೋದ್ರಲ್ಲಿಂತ ಇನ್ನೊಂದು ಸಮುದಾಯಕ್ಕೆ ಅನ್ಯಾಯ ಆಗೋದು ಇದು ಭಾಳ ಖೇದದ ಸಂಗತಿ. ದಯವಿಟ್ಟು ಮಾನ್ಯ ಶಾಸಕರಿಗೆ ಮತ್ತು ಕೆಲ ಸಚಿವರಿಗೆ, ವಿಶೇಷವಾಗಿ ನಾಯಕ ಸಮುದಾಯದ ಮುಖಂಡರು ಹೇಳೋದೇನಂದ್ರೆ, ನೀವು ಅವರಿಗೆ ಏನಪ್ಪ ಅಂದ್ರೆ ಬುಡಕಟ್ಟು ಅಧ್ಯಯನ ವರದಿ ಕೇಳ್ರಿ, ಹಿಂದುಳಿದ ವರ್ಗದ ಆಯೋಗದ ವರದಿ ಕೇಳ್ರಿ, ಕೋರ್ಟಿನ ಏನಪ್ಪ ಮುಖಾಂತರ ಅವ್ರಿಗೆ ಏನಪ್ಪ ಅಂದ್ರೆ ವರದಿ ಕೇಳ್ರಿ, ನ್ಯಾಯಾಂಗ ತನಿಖೆ ನಡೆಸ್ರಿ ಅಂತೇಳಿ ಮುಖ್ಯಮಂತ್ರಿಗೆ ಗಳ ಮೇಲೆ ಒತ್ತಾಯ ಹಾಕಿ ಇವತ್ತು ಮತ್ತೆ ರಾಜ್ಯದಲ್ಲಿ ಮತ್ತೆ ಗೊಂದಲ ಸೃಷ್ಟಿ ಮಾಡಿದಿರಿ. ತಾವು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು, ಮತ್ತೆ ನೀವು ಒಂದು ಕೋಮಿಗೆ ಒಂದು ಸಮುದಾಯಕ್ಕೆ ಸೇರಿದ ಮಂತ್ರಿಗಳಲ್ಲ. ಸರ್ಕಾರ ಅಂದ್ರೆ ಎಲ್ಲರಿಗೂ ಸಮಾನವಾಗಿರಬೇಕು. ಸಂವಿಧಾನ ಕಾನೂನು ಅದನ್ನೇ ಹೇಳ್ತದ. ಅದರ ಹೆಸರ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ನೀವೇನಪ್ಪ ಅಂದ್ರೆ ಅಧಿಕಾರ ಸ್ವೀಕಾರ ಮಾಡಿದವರು. ನಿಮಗಿಷ್ಟು ಪರಿಜ್ಞಾನ ಇಲ್ಲಾಂದ್ರೆ ಕೇಂದ್ರ ಸರ್ಕಾರ ತಳವಾರ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ 5 ವರ್ಷ ಕಳೆದದ, ಇವತ್ತು ಇನ್ನೂ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಿ. ಈಗ ಇವರು ಏನಪ್ಪ ಅಂದ್ರೆ ಸುಳ್ಳು ದಾಖಲಾತಿಗಳು ಸಲ್ಲಿಸಿ ಜಾತಿ ಸರ್ಟಿಫಿಕೇಟ್ ತಗೋತೀರಿ ಅಂತ ಹೇಳ್ತಿರಲ್ಲ, ಎಲ್ಲೇ ಒಂದು ಪ್ರೂವರೇ ಮಾಡಿರಲ್ಲ, ಇಂಥಲ್ಲಿ ಸಲ್ಲಿಸಿ ಹಿಂಗೆ ತಗೊಂಡ್ರ ಅಂತೇಳಿ. ನೀವು ಹೇಳಿದ ತಕ್ಷಣ ತಡನೇ ಇಲ್ಲ, ಅಧಿಕಾರಿಗಳಿಗೆ ಅವ್ರಿಗೆ ಹಾಲು ಕುಡ್ದಂತ ಸಂತೋಷ ಆಗ್ಬಿಡ್ತದ. ನೀವು ಹಾಗೆ, ನೀವು ಹೀಗೆ, ನೀವ್ಯಾರು ಅಧಿಕಾರಿಗಳು ಹೇಳೋರು? ನಾವು ಹಾಗಿವಿ, ಹೀಗಿವಿ, ಕಲ್ಲಿವಿ, ಎಲ್ಲ ನಿಮ್ಮಲ್ಲಿ ಇಲ್ಲಿ ತನಕ ಒಂದು ದಾಖಲಾತಿ ಇಟ್ಟು ಮಾತಾಡಿರ? ಈ ದೇಶದೊಳಗೆ ಏನಾದರೂ ನಡಿಬೇಕಾದ್ರೆ ಒಂದು ಕಾನೂನಾತ್ಮಕವಾಗಿ ಅದಕ್ಕೆ ಸಂಬಂಧಿಸಿದ ದಾಖಲಾತಿಗಳು ಬೇಕಾಗ್ತಾವ. ಗ್ರೇಡ್ 2 ತಹಸೀಲ್ದಾರ್ಗಳು ಇತ್ತೀಚಿನ ದಿನಗಳಲ್ಲಿ ಮತ್ತೆ ತಮ್ಮ ಹಿಂದಿನ ಹಳೆ ಚಾಳಿಯನ್ನೇ ಪ್ರದರ್ಶನ ಮಾಡ್ಲಕತ್ತಾರ. ಏ ನೀವು ST ಬರಲ್ಲ, ನಿಮ್ಗೆ ಹಾಗೆ ನಿಮ್ಮ ಮುತ್ತಾತ ತಾತಂದು ನಾಳೆಗೆ ನಾಳೆಗೆ ನಿಮ್ಮದೇ ಕೇಳ್ತೀವಿ ನಾವು. ಈಗ ಏರಿಯಾ ಎಷ್ಟೆಲ್ಲ ಗ್ರೇಡ್ 2 ತಹಸೀಲ್ದಾರ್ಗಳಿದ್ದೀರಿ, ನಾವು ನಿಮ್ಮ ಅಪ್ಪಂದು, ಅಜ್ಜಂದು, ಮುತ್ತಜ್ಜಂದು, ತಾತಂದು, ಮುತ್ತಾತಂದು ಹಿಡಿದು ಕೇಳ್ತೀವಿ, ಕೊಡ್ಲಿಕ್ಕೆ ಸಾಧ್ಯ ಆಗ್ತದನ? ಬಹುತೇಕರು ಎಷ್ಟೋ ಮಂದಿ ಬಲ್ಲಿ ಇನ್ನೂ ಸರ್ಟಿಫಿಕೇಟ್ ಇಲ್ಲ, ಜನರಿಗೆ ತಗೊಳಕ್ ಆಗ್ತಾ ಇಲ್ಲ, ಜನರಿಗೆ ಗೊತ್ತಾಗ್ತಾ ಇಲ್ಲ, ಕೆಲವೊಬ್ಬರಿಗೆ ಅದ್ರ ಬಗ್ಗೆ ಅರಿವಿಲ್ಲ. ಅಂತ ಸಂದರ್ಭದಾಗ ನಿಮ್ಗೆ ಏನಾದ್ರೂ ಗೊಂದಲ ಇದ್ರ ಖುದ್ದಾಗಿ ನೀವೇ ಸ್ಥಳಕ್ಕೆ ಹೋಗಿ ಸ್ಥಳ ಮಹಜರ್ ಮಾಡಿ ಕಾನೂನಾತ್ಮಕವಾಗಿ ಕೊಡ್ಲಿಕ್ಕೆ ಬರ್ತದೆ ಇಲ್ಲ ಅಂತ ಪಂಚಿರ್ಲಿ ಅಂತ ಸ್ಟೇಟ್ಮೆಂಟ್ ಪಡೆದು ಆಮೇಲೆ ಸರ್ಟಿಫಿಕೇಟ್ ಕೊಡ್ರಲ್ಲ. ಇವತ್ತು ಈ ವಿಷಯ ಸಂಬಂಧಿಸಿ ಒಬ್ಬ ತಹಸೀಲ್ದಾರು ಹಳ್ಳಿಗೆ ಹೋಗಿ ನಾನು ಪಂಚನೆ ಮಾಡಿ ವರದಿ ಕೊಟ್ಟಿನಿ ಅಂತ ಹೇಳಕ್ ತಯಾರಿಲ್ಲ. AC ರೂಮಿನಾಗ ಫ್ಯಾನ್ ಕೆಳಗ್ ಕೂತ್ಕೆ ನಿಮ್ಮ ಮನ್ಸಿಗೆ ಬಂದಂಗೆ ಯಾರೋ ಹೇಳ್ತಾರ, ಮುಖ್ಯಮಂತ್ರಿ ಹೇಳ್ತಾರ, ಸಂಬಂಧಪಟ್ಟ ಸಚಿವರು ಹೇಳ್ತಾರ, ಮತ್ತೊಬ್ರು ಹೇಳ್ತಾರ ಅಂತ ಹೇಳಿಕೆ ನೀವು ಇಲ್ಲಿ.
ನೀವೇನು ಓದಿದ್ದು ಬರ್ದಂಗಾಯ್ತು, ನೀವೇನು ಕಾನೂನಕ್ಕೆ ಮಾನ್ಯತೆ ಕೊಟ್ಟಂಗಾಯ್ತು? ಆಲಾರ್ದವರು ಅಥವಾ ರಾಜಕೀಯ ನೀವು ಹಲವಾರು ಹೇಳಿಕೆಗಳು ಕೊಡ್ತಾರ, ನೀವು ಅದನ್ನೇ ಹ್ಯಾಂಗ ನೀವು ಪರಿಗಣಿಸ್ಲಿಕ್ಕಾಯ್ತಿರಿ? ಅದನ್ನು ಬೇಕಲ್ಲ, ಕೈಯಾಗ ದಾಖಲಾತಿ ಬೇಕಲ್ಲ. ಹಾಗಿದ್ರೆ ಕೆನೆ ಪದ್ರ ತೆಗಿಬೇಕಂತೇಳಿ ಸುಪ್ರೀಂ ಕೋರ್ಟೇ ಆದೇಶ ಮಾಡ್ತಲ್ಲ, ಅದನ್ನು ತೆಗಿಲಿಕ್ಕೆ ಸಾಧ್ಯ ಆಯ್ತಾ? ತೆಗಿತಾ ಇವತ್ತು ಸರ್ಕಾರ ಮನಸ್ಸು ಮಾಡ್ತಾ ಇಲ್ಲ. ಅದಕ್ಕಾಗಿ ಸರ್ಕಾರ ಅದರದೇ ಆದ ಒಂದು ಚೌಕಟ್ಟಿನಲ್ಲಿ ಅದಕ್ಕೊಂದು ಸುತ್ತೋಲೆ ಹೊರಡಿಸಿ ಅಥವಾ ಒಂದು ಗೆಜೆಟ್ ಹೊರಡಿಸಿ ಕಾನೂನಾತ್ಮಕ ಇವ್ರು ಹೌದು ಇವ್ರು ಅಲ್ಲ ಅಂತ ಅಂದಾಗ ಮಾತ್ರ ಅವಾಗ ಅದೇನಪ್ಪ ಅಂದ್ರೆ ನೀವು ಪರಿಗಣನೆ ತಗೋಬೇಕು. ನಾಳೆಗೆ ಯಾವ ಬರ್ತಾನ, ಏ ಕೊಡಬೇಡ ಅಂದರಿ, ತಹಸೀಲ್ದಾರ್ ಕೊಡಬೇಡ ಅಂದರ್ತಿ, ಏನು ತಲಾಟಿಗಳು ಹೇಳ್ತಾರೆ, ಕಂಪ್ಯೂಟರ್ ಆಪ್ರೇಟರ್ಗಳು ಹೇಳ್ತಾರೆ. ಉದಾಹರಣೆ ಭಾಳ ಅದಾವ. ಈ ಕಲಬುರಗಿ ಆಗಲಿ, ಯಡ್ರಾಮಿ ಆಗಲಿ, ಅಫ್ಜಲ್ಪುರ ಆಗಲಿ, ಭಾಳ ಭಾಳ ವೈಯಕ್ತಿಕ ಖ್ಯಾತೆ ತೆಗ್ದಾರ ಅವರು. ತಮ್ಮ ಸ್ವಂತ ಮನೇಲಿಂತೂ ಕೊಟ್ಟಂಗೆ ಮಾತಾಡ್ತಾರೆ. ಇದು ಭಾಳ ಅಕ್ಷಮ್ಯ ಅಪರಾಧ. ದಯವಿಟ್ಟು ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸುವಂಥ ಕೆಲಸ ಅಧಿಕಾರಿಗಳು ಮಾಡಬಾರ್ದು. ಅದಕ್ಕಿಂತ ಮುಖ್ಯವಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಸಚಿವರು ಜಾರಕಿಹೊಳಿ ಸಾಹೇಬರಾಗಲಿ ಅಥವಾ ಅವ್ರ ಸಮುದಾಯದ ಇನ್ನಿತರೆ ಯಾರೇ ಸಚಿವರು ಶಾಸಕರಾಗಲಿ, ಅವ್ರ ಮಾತು ಕೇಳಿಕೊಂಡು ಮುಖ್ಯಮಂತ್ರಿಗಳಾಗಲಿ ಅಸಂಬಂಧವಾದ ಹೇಳಿಕೆಗಳನ್ನು ನೀಡಬಾರ್ದು. ಕಾನೂನಾತ್ಮಕವಾಗಿ ಏನದ, ಕೇಂದ್ರ ಸರ್ಕಾರ ಏನು ST ಸೇರಿಸದ ಅದನ್ನೇನಪ್ಪ ಅಂದ್ರೆ ಚಾಚು ತಪ್ಪದೆ ಪರಿಪಾಲನೆ ಮಾಡೋದು ರಾಜ್ಯ ಸರ್ಕಾರದ ಧರ್ಮದ. ಮುಖ್ಯಮಂತ್ರಿಗಳು ಹೇಳಿದ್ರು ಯಾವಾಗೋ ಒಂದು ಸಂದರ್ಭದಲ್ಲಿ, ಏ ಇಲ್ಲ ನಾನು ವರದಿ ತರಿಸ್ಕೊಂಡು ನೋಡ್ತೀನಿ, ನಾನು ಏನಪ್ಪ ಅಂದರೆ ನ್ಯಾಯಾಂಗದ ಏನಪ್ಪ ಅಂದ್ರೆ ವರದಿ ತರಿಸ್ಕೋತೀನಿ, ಹಿಂದುಳಿದ ವರ್ಗದ ಆಯೋಗಲಿಂತ ವರದಿ ತರಿಸ್ಕೋತೀನಿ ನೋಡ್ತೀನಿ, ಅವ್ರು ನೋಡಿ ಹೊರಗೆ ಹಾಗಿತ್ತಂದ್ರೆ ಇವತ್ತು ಬೇಡ ಸಮುದಾಯದವ್ರದ್ದು ನಾಯಕ ಸಮುದಾಯದವ್ರನ್ನು ತರ್ಸ್ಕೊಂಡು ನೋಡ್ರಲ್ಲ, ಅವ್ರಿಗೂ ಹಿಂದಿನ ವರದಿಗಳು ತರ್ಸ್ಕೊಂಡು ನೋಡ್ರಿ, ಅವ್ರು ಹ್ಯಾಂಗೆ STಗೆ ಬಂದರು, ಅವು ಯಾವ ರೀತಿ STಲಿ ಇವತ್ತು ಫಲಾನುಭವಿಗಳಾಗ್ಯಾರ, ಇದಕ್ಕಿಂತ ಮೊದಲು ಕೆಟಗರಿ ಒನ್ಲಿ ಇದ್ದಲ್ಲಿ ಅವ್ರು ಏನೇನು ಇದು ಮಾಡಿದ್ದಾರೆ, ಅವರು ಕೂಡ ಸುಗ್ರೀವಾಜ್ಞೆ ಮುಖಾಂತರ ಯಾವುದೋ ಒಂದು ಬೇರೆ STಯಲ್ಲಿರೋಂಥ ನಾಯಕರ ಪದದ ಪರ್ಯಾಯ ಪದ ಅಂತ ಹೇಳ್ಕೊಂಡು ಸುಗ್ರೀವಾಜ್ಞೆ ಮುಖಾಂತರ ಅಕ್ರಮವಾಗಿ STಗೆ ನುಗ್ಗ್ಯಾರ. ಮಾನ್ಯ ಮುಖ್ಯಮಂತ್ರಿಗಳೇ, ಇದನ್ನು ನಿಮ್ಮ ಗಮನಕ್ಕಿರಲಿ. ನೀವು ಕೂಡ ಇದನ್ನು ಏನಪ್ಪ ಅಂದರೆ ನಿವೃತ್ತ ನ್ಯಾಯಾಧೀಶರದ ಸಮ್ಮುಖದಲ್ಲಿ ಒಂದು ನ್ಯಾಯಾಂಗ ತನಿಖೆ ಮಾಡಿರಿ, ಅವ್ರಿಗೆ ಇಟ್ಕೊಂಡು ಮತ್ತು ಹಿಂದುಳಿದ ವರ್ಗದ ಆಯೋಗದಿಂದ ಅವ್ರದ್ದು ಒಂದು ವರದಿ ತರಿಸ್ಕೊಂಡು ನೋಡ್ಕೊಳ್ರಿ. ಇವ್ರು ಕಾನೂನಾತ್ಮಕವಾಗಿ ಬಂದರು, ಅವ್ರು ಕಾನೂನಾತ್ಮಕವಾಗಿ ಬಂದರು, ತಳವಾರ ಕಾನೂನಾತ್ಮಕವಾಗಿ ಬಂದರು ಅಥವಾ ಇವತ್ತು ಹೇಳೋರು ನಾಯಕರು ಏನಪ್ಪ ಅಂದ್ರೆ ಕಾನೂನಾತ್ಮಕವಾಗಿ ಬಂದಾರ ಅಂತ ನೋಡಿಕೊಂಡು ಎರಡಕ್ಕೂ ಒಂದು ಸ್ಪಷ್ಟತೆ ವರದಿ ಕೊಟ್ಟು ಯಾರು ಬಾಹಿರವಾಗಿ ಬಂದ್ರೆ ಅವ್ರಿಗೆ ಹೊರಗಾಕ್ರಿ. ವಲ್ಲ ಇನ್ನೊಮ್ಮೆ ಏನಪ್ಪ ಅಂದ್ರೆ ಕುಲಶಾಸ್ತ್ರ ಅಧ್ಯಯನ ಮಾಡಿಸ್ರಿ. ಬರೀ ಇಲ್ಲಿ ಯಾರೋ ಇದ್ದಾರ, ಇಲ್ಲಿ ಏನೋ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಮನುಷ್ಯಗೆ ಬಂದಾಗ ನಿಮ್ಮ ರಾಜಕೀಯ ಉದ್ದೇಶಕ್ಕಾಗಿ ಅಧಿಕಾರ ಉಳಿಸೋಕ್ಕಾಗಿ ಪದೇ ಪದೇ ಈ ರೀತಿ ಹೇಳಿಕೆ ನೀಡೋದ್ರಿಂದ ಸಮುದಾಯದಲ್ಲಿ ವಿದ್ಯಾರ್ಥಿಗಳಿಗೆ, ರೈತರಿಗೆ, ಯುವಕರಿಗೆ ಹಲವಾರು ಏನಪ್ಪ ಅಂದ್ರೆ ತೊಂದರೆ ಆಗ್ತಾ ಇದ್ದಾವ, ರಾಜಕಾರಣಿಗಳಿಗೆ ತೊಂದರೆ ಆಗ್ತಾ ಇದ್ದಾವ. ಇದರಿಂದ ಇಡೀ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ತುಳಿತಕ್ಕೊಳಗಾಗಲಕತ್ತದ. ಬೇಜವಾಬ್ದಾರಿ ಹೇಳಿಕೆಗಳು ನೀಡಬಾರ್ದು. ದಯವಿಟ್ಟು ತಾವೆಲ್ಲರೂ ಗುರುತರವಾದ ಮತ್ತು ಸಾಂವಿಧಾನಿಕ ಮತ್ತು ಕಾನೂನಾತ್ಮಕ ಹುದ್ದೆಯಲ್ಲಿ ಇರೋದ್ರಿಂದ ಸರ್ವ ಜನರಿಗೆ ಏನಪ್ಪ ಅಂದರೆ ಏಕ ಸ್ವಭಾವದಿಂದ ಕಾಣಬೇಕಾಗಿದ್ದು ನಿಮ್ಮ ಜವಾಬ್ದಾರಿ ಅದ. ಆ ರೀತಿ ನಾವು ವರ್ತಿಸ್ರಿ. ಈಗೇನಪ್ಪ ಅಂದರೆ ಸತೀಶ್ ಜಾರಕಿಹೊಳಿ ಅವರು ನೀಡಿರುವಂಥ ಹೇಳಿಕೆ ಅಕ್ಷಮ್ಯ ಅಪರಾಧ. ಕೂಡಲೇ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಸಾಹೇಬರು ಆ ಹೇಳಿಕೆಯನ್ನು ಹಿಂಪಡೆಯಬೇಕು.
ಯಾವುದೋ ಕಾರಣಕ್ಕಾಗಿ ನಾನು ಮಾಹಿತಿ ಇಲ್ಲಾರ್ದೆ ಕೊಟ್ಟಿನಿ ಅಂತ ಹೇಳ್ತಾರೋ ಮತ್ತೇನು ಹೇಳ್ತಾರೋ ಗೊತ್ತಿಲ್ಲ. ಇಲ್ಲದಿದ್ದರೆ ನಾಳೆ ಏನಪ್ಪ ಅಂದ್ರೆ ನಿಮ್ಮೆಲ್ಲ ನಾಯಕ ಸಮುದಾಯದ ಮುಖಂಡರ ಮನೆ ಮುಂದೆ ನಾವು ಧರಣಿ ಸತ್ಯಾಗ್ರಹ ಮಾಡ್ಬೇಕಾಗ್ತದೆ, ಉಗ್ರವಾದ ಹೋರಾಟಗಳು ಮಾಡ್ಬೇಕಾಗ್ತದೆ. ಎಚ್ಚರಿಕೆ ಇರಲಿ. ನೀವು ಒಂದು ಸಮುದಾಯಕ್ಕೆ ಸೇರಿಲ್ಲ, ಕಾನೂನು ಯಾರಪ್ಪನ ಸ್ವತ್ತಲ್ಲದು, ಯಾರ ಮನೆ ಆಸ್ತಿ ಅಲ್ಲ. ST ಸೇರಿ ಹಿಂದುಳಿದವರು ಹಿಂದುಳಿದವರು, ನೀವು ಮೊದಲು ST ಆಗಿದ್ದ ಮೊದಲು ಹಿಂದುಳಿದವ್ರ ವರ್ಗದ ಬಿಟ್ಟು ಬೇರೆ ಕಡೆ ಎಲ್ಲರೂ ಇದ್ರೇನು? ನೀವೆಲ್ಲ ಹಿಂದುಳಿದ ವರ್ಗದಾಗ ಇದ್ದವ್ರೆ. ಈಗ ಹೋಗಿ ಅಲ್ಲಿ 52 ಜಾತಿಗಳಿಗೆ ಡಿಸ್ಟರ್ಬೆನ್ಸ್ ಮಾಡ್ಲಕತ್ತೀರಿ. ಇವತ್ತು ಗೊಂಡ ಕುರುಬಿರಲಿ, ಯಾರೇ ಇರಲಿ, ಹಲವಾರು ಸಮುದಾಯಗಳದಾವ STಯಲ್ಲಿ. ಅವಕ್ಕೆ ಯಾರಿಗೊಬ್ರು ಸರ್ಟಿಫಿಕೇಟ್ ತೊಗೊಳ್ ಕೊಡಲಾಗಿರಿ, ಟೋಕ್ರೆ ಕೋಳಿ ತೊಗೊಳ್ಳಾಗಿರಿ, ಏನಪ್ಪ ಅಂದ್ರೆ ಕೊಯ್ಯಾಕೆ ತೊಗೊಡಲಾಗಿರಿ. ಇವತ್ತು ತಳವಾರ ST ಬಂದು ಅವ್ರಿಗೆ ತೊಗೊಳ್ಳಾಗಿರಿ. ಅವ್ರಿಗೆ ಇವ್ರಿಗೆ ಕೊಡಬೇಡ ಅನ್ನೋಕೆ ರೈಟ್ಸ್ ಏನದ ನಿಮಗೆ? ಅದನ್ನು ಇಂಥ ಹಲವಾರು ವಿಷಯಗಳದಾವ. ಕೂಡಲೇ ಏನಪ್ಪ ಅಂದ್ರೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನೀವೇನಪ್ಪ ಅಂದ್ರೆ ನೀವು ಏನು ಹೇಳಿಕೆ ನೀಡ್ತಿರಲ್ಲ, ನಮ್ಮ ಜನರಿಗೆ ಹಿಂಬರ ಕೊಡ್ರಿ. ನಿಮ್ಗೆ ಯಾರು ಮುಖ್ಯಮಂತ್ರಿ ಕೊಡಬೇಡ ಅಂದ್ರೆ, ಮುಖ್ಯಮಂತ್ರಿಗಳು ನಮ್ಗೆ ಕೊಡಬೇಡ ಅಂದ್ರೆ ಅಂತ ಹಿಂಬರ ಕೊಡ್ರಿ. ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ಯಾರ, ಸತೀಶ್ ಜಾರಕಿಹೊಳಿ ಹೇಳ್ಯಾರ ಅಂತ ಹಿಂಬರ ಕೊಡ್ರಿ. ನೀವೇನಪ್ಪ ಅಂದ್ರೆ ಕೆಟಗೇರಿ ಒಂದಾಗ ಹೀರಿ ಅಂತ ಹೇಳ್ತಿರಲ್ಲ, ಕೆಟಗೇರಿ ಒಂದಾಗ ಇದ್ದಿದ್ದು ಕೊಡ್ರಿ. ನಿಮ್ಮ ಮುತ್ತಾತನ ಕೊಡ್ಲ, ನಮ್ಮ ಮುತ್ತಾತ ಓದಿಲ್ಲ, ಬರದಿಲ್ಲ, ಈಗ ಬಹುತೇಕರು ಯಾರೂ ಇಲ್ಲ, ಸತ್ತಾರ. ಈಗ ಅವ್ರಿಗೆ ಹ್ಯಾಂಗೆ ಮಾಡಬೇಕು, ಎಲ್ಲಿ ತಂದು ಕೊಡಬೇಕು? ಗ್ರೇಡ್ 2 ತಹಸೀಲ್ದಾರ್ಗಳು ಉದ್ದೇಶಪೂರ್ವಕವಾಗಿ ಮಾಡ್ಲಕತ್ತೀರಿ. ಇದು ನಾಳೆ ಇದನ್ನು ಸೂಕ್ಷ್ಮವಾಗಿ ಗಮನಿಸ್ರಿ ನೀವು. ಮುಂದೆ ಒಂದಿನ ಇದು ಇದೆ ಅಂದ್ರೆ ಇದು ಮುಂದಾಗುವ ಅನಾಹುತ ಕಾರಣಕ್ಕೆ ಈ ಶಾಸಕರು, ಸಚಿವರು ಮತ್ತೇನಪ್ಪ ಅಂದ್ರೆ ಈ ಗ್ರೇಡ್ 2 ತಹಸೀಲ್ದಾರ್ಗಳೇ ಕಾರಣ. ಈ ಏನಪ್ಪ ಅಂದ್ರೆ ವಿಷಯನ ಗಂಭೀರವಾಗಿ ಪರಿಗಣಿಸಿಕೊಂಡು ಕೂಡಲೇ ಎಲ್ಲ ನಮ್ಮ ಸಮುದಾಯ, ತಳವಾರ ಸಮುದಾಯದವರಿಗೆ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ನೀವು ಕೂಡಲೇ ನೀಡಬೇಕು ತಕ್ಷಣಕ್ಕೆ. ಇವತ್ತು ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಇತ್ತು ಶಾಲೆಯಲ್ಲಿ, ಇಂಥ ಹಲವಾರು ತುರ್ತು ಕೆಲಸಗಳು ಭಾಳ ಅದಾವ. ಇವು ಯಾವೂ ಮಾಡ್ಲಾರ್ದೇನೆ ನೀವು ಬರೀ ನಿಮ್ಮ ತಾಸಿಗೊಂದು ನಿಮ್ಮ ಕತೆ ಹೇಳ್ಕೊತ ಕೂತು, ನೀವು ಪ್ಯಾನ್ ಕೇಳೋಕೂತು, ಆರಾಮ್ AC ರೂಮ್ನಾಗ ಕೂತು ಇದೇ ಮಾಡ್ಕೊತ ಹೋದ್ರೆ ಉಳಿದ ಸಾರ್ವಜನಿಕರ ಬದುಕಿನ ಭವಿಷ್ಯ ಏನಾಗಬೇಕು? ಕೂಡಲೇ ಎಚ್ಚೆತ್ತುಕೊಳ್ಬೇಕು ರಾಜ್ಯ ಸರ್ಕಾರ. ಈ ರೀತಿ ಯಾರೋ ಅಸಂಬದ್ಧ ಹೇಳಿಕೆಗಳು ನೀಡೋದನ್ನು ನಿಲ್ಲಿಸಬೇಕು ಮತ್ತು ಅಧಿಕಾರಿಗಳಿಗೆ ಖಡಕ್ಕಾಗಿ ಸೂಚನೆ ಮಾಡಬೇಕು. ಹೀಗಾಗಿ ವೈಯಕ್ತಿಕ ಹಲವಾರು ಕೇಸ್ಗಳಲ್ಲಿ ತಳವಾರ ವಿಷಯದಾಗ ಹೈಕೋರ್ಟ್ಗಳು ಮತ್ತೇನಪ್ಪ ಅಂದರೆ ಜಿಲ್ಲಾ ನ್ಯಾಯಾಲಯಗಳು ವರದಿಗಳು ಕೊಟ್ಟವ, ಜಜ್ಮೆಂಟ್ಗಳು ಕೊಟ್ಟವ. ಅವು ನೋಡ್ರಿ, ಅವನು ಸುಳ್ಳಿದ್ದರೆ ಕೊಡ್ತಾರನ ಅವ್ರು. ಈ ರೀತಿ ಏನಪ್ಪ ಅಂದ್ರೆ ನೀವು ಸುಮ್ಮನೆ ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ ಮಾನ್ಯ ಶಾಸಕರ್ಲಿಂತ, ಸಚಿವರ್ಲಿಂತ, ವಿಶೇಷವಾಗಿ ನಾಯಕ ಸಮುದಾಯದ ಮುಖಂಡರ್ಲಿಂತ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಯಾರೇ ಬಂದು ಹೇಳೋಣ, ಬರೀ ಅದು ಹಾಗೆ ಹೀಗೆ ಅಂತ ಹೇಳಬಾರ್ದು. ನಮ್ಮವ್ರಿಗೂ ನಮಗೂ ಅವಕಾಶ ಕೊಟ್ಟರೆ ನಮ್ಗೆ ಭೇಟಿಗೆ ನೀವು ಸಮಯನೇ ಕೊಡಲಾಗಿರಿ. ನೀವು ಒಂದು ಕಮ್ಯುನಿಟಿ ಓಲೈಸುವ ಮಾಡೋದಂಥ ಕೆಲಸ ಮಾಡಕತ್ತೀರಿ ಮುಖ್ಯಮಂತ್ರಿಗಳು. ದಯವಿಟ್ಟು ಇದು ಹಂಗೆ ಆಗಬಾರ್ದು. ನಮಗೆಲ್ಲರಿಗೂ ನ್ಯಾಯ ಕೊಡೋಂಥ ಕೆಲಸದಲ್ಲಿ ಮತ್ತು ಅಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ಕುಳಿತಿದ್ದೀರಿ ಅಂತ ನಿಮಗೆ ಗಮನಕ್ಕೆ ತರುತ್ತಾ, ವಿಶೇಷವಾಗಿ ಸಮಾಜದ ಎಲ್ಲ ಜನಸಾಮಾನ್ಯರಿಗೆ ಹೇಳೋದೇನೆಂದರೆ, ನೀವು ಯಾರಿಗೂ ಅಂಜೋದು ಅವಶ್ಯಕತೆ ಇಲ್ಲ. ಯಾವ ತಹಸೀಲ್ದಾರ್ ಕೊಡಲ್ಲ ಅಂತ ನಾವು ಏನು ಹೇಳ್ತಾನೆ ಅದು ರೈಟಿಂಗ್ನೇ ಕೊಡು ಅಂತ ಹೇಳ್ರಿ ಅವ್ನಿಗೆ ಮೊದಲು ಫಸ್ಟ್. ಯಾವನೇ ಇರಲಿ ಅವ್ನು ತಹಸೀಲ್ದಾರ, ಯಾವುದೇ ಹೇಳಿಕೆ ಕೊಟ್ಟರು ನಿಮ್ಗೆ ಯಾರು ಮುಖ್ಯಮಂತ್ರಿ ಕೊಡಬೇಡ ಅಂದಾರ, ಏನೋ ಜಾರಕಿಹೊಳಿ ಅವ್ರು ಕೊಡಬೇಡ ಅಂದಾರ, DC ಕೊಡಬೇಡ ಅಂದಾರ, AC ಕೊಡಬೇಡ ಅಂದಾರ, ಯಾರು ಕೊಡಬೇಡ ಅಂದಾರ, ಮತ್ತು ಯಾಕೆ ಬರಲ್ಲ ಏನನ್ನೋದು ಅವ್ರು ಏನೇ ಹೇಳಿದ್ರು ಕೂಡ ರೈಟಿಂಗ್ನೇ ಕೊಡತ್ತೇಳ್ರಿ ಅವ್ರಿಗೆ.
ವಲ್ಲ ಅಂದ್ರೆ ಊರಿಗೆ ಬಂದು ಪಂಚನಾಮ ಮಾಡತ್ತೇಳ್ರಿ ಅವ್ರಿಗೆ. ಇಷ್ಟು ನೀವು ಎಲ್ಲರೂ ಯಾರೇ ಒಬ್ರು ಇವತ್ತೇನಪ್ಪ ಅಂದ್ರೆ ಸಮಾಜದ ಹಿರಿಯರಲ್ಲಿ, ಮುಖಂಡರಲ್ಲಿ, ಯಾರೇ ಅಲ್ಲಿ ಸರ್ಟಿಫಿಕೇಟ್ ತೊಗೊಳಕ್ಕೆ ಹೋದವರು ಜನಸಾಮಾನ್ಯರು, ನೀವು ಇದು ಏನಪ್ಪ ಅಂದ್ರೆ ಇದು ಸ್ಪಷ್ಟವಾಗಿ ಕೇಳ್ರಿ ಅವ್ರಿಗೆ. ಒಂದು ವೇಳೆ ಕೊಡದೆ ಹೋದರೆ ಅವ್ರಿಗೆ ಏನಪ್ಪ ಅಂದ್ರೆ ಒಂದು ಉಗ್ರವಾದ ಅವ್ರಿಗೂ ವೈಯಕ್ತಿಕವಾಗಿ ಅವ್ರಿಗೂ ಏನಪ್ಪ ಅಂದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಹೋರಾಟ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ಏನಪ್ಪ ಮತ್ತೊಮ್ಮೆ ಈ ಸರ್ಟಿಫಿಕೇಟ್ ಬಗ್ಗೆ ಜಾಗೃತಿ ವಹಿಸ್ರಿ, ನಿಮ್ಗೆ ಸಿಕ್ಕ ಹಕ್ಕನ್ನು ಕಳ್ಕೊಬೇಡ್ರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಸರ್ದಾರ್ ರಾಯಪ್ಪ ಅಂತೇಳಿ, ಕರ್ನಾಟಕ ರಾಜ್ಯ ತಳವಾರ ST ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ.